ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಮಾದೇಶ್ವರನ ಬೆಟ್ಟದಲ್ಲಿ ಬೆಳಿಗ್ಗೆ ಈ ರೀತಿ ಇರುತ್ತೆ, ಫುಲ್ ಮಂಜೆಲ್ಲ ಮುಚ್ಕೊಂಡು ಎಷ್ಟು ಚೆನ್ನಾಗಿ ಒಂದೊಳ್ಳೆ ಸುಂದರ ನೋಟ ಕಾಣ್ತಿದೆ ನೋಡಿ. ಫುಲ್ ಮಂಜಲ್ಲಿ ಮಾದಪ್ಪ ಮುಳುಗೋಗಿದ್ದಾನೆ. ಮಾದೇಶ್ವರ ಬೆಟ್ಟದಲ್ಲಿ ಇದೊಂದು ವಿಶೇಷತೆ, ಆನೆ ಎಷ್ಟು ಚೆನ್ನಾಗಿದೆ ನೋಡಿ. ಪ್ರತಿಯೊಂದು ದೇವಸ್ಥಾನದಲ್ಲೂ ಆನೆಗಳು ಇರುತ್ತವೆ, ಬಟ್ ಇಲ್ಲೂ ಆನೆಗಳೈತೆ, ಆನೆ ಇದೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ವಿಭೂತಿಯಿಂದ ಹಚ್ಚಿ ಎಲ್ಲ. ಆ ಮಾವುತರು ಹೇಳ್ದಂಗೆ ಕೇಳುತ್ತೆ, ಅಂಕುಶದಿಂದ ಹೊಡಿತಾರಲ್ವಾ, ಸೊ ಅಭ್ಯಾಸ ಮಾಡಿರ್ತಾರೆ, ದೈವರೂಪ ಅಂತ ಹೇಳ್ಬೋದು. ನೋಡಿ ಈಗ ಬೆಳ್ಳಿ ರಥ. ಸೊ ತುಂಬ ಜನ ಹರಕೆ ಹೊತ್ಕೊಂಡಿರ್ತಾರೆ, ನಾವು ಬೆಳ್ಳಿ ರಥನ ನಾವು ಎಳಿಸ್ಬೇಕು ಅಂತ. ಯಾಕಂದರೆ ಕೆಲವೊಬ್ರಿಗೆ ಇದು ಮಕ್ಕಳಾಗಿರಲ್ಲ, ಮದುವೆ ಆಗಿರಲ್ಲ. ಸೊ ತುಂಬ ಹರಕೆ ಇರುತ್ತೆ. ಅಂದರೆ ಅವ್ರು ಅಂದ್ಕೊಂಡಿದ್ದು ಆದರೆ ಅಥವಾ ಆಗಬೇಕಾಗಿದ್ರೆ ಈ ಬೆಳ್ಳಿ ರಥನ ಎಳಿಸ್ತಾರೆ. ಬೆಳ್ಳಿ ರಥ, ಚಿನ್ನದ ರಥ, ಹುಲಿ ವಾಹನ, ನಂದಿ ವಾಹನ ತುಂಬ ಇದ್ದಾವೆ. ಅವರ ಹರಕೆ ಪೂರೈಸೋದಕ್ಕೆ ಈ ರಥಗಳನ್ನ, ಈ ಸೇವೆಗಳನ್ನ ಮಾಡ್ತಾರೆ. ಇಷ್ಟು ರೂಪಾಯಿಂದ ಬಿಲ್ ಇರುತ್ತೆ. ಚಿನ್ನದ ರಥಕ್ಕೆ 3,000 ರೂಪಾಯಿ, ಬೆಳ್ಳಿ ರಥಕ್ಕೆ ಒಂದು 2,500 ರೂಪಾಯಿ ಇರುತ್ತೆ. ಸೊ ತುಂಬ ಜನ ಸೇರಿರ್ತಾರೆ ಈ ಹರಕೆನ ಮಾಡೋಕ್ಕೆ. ಸೊ ನಮ್ಮ ಫ್ಯಾಮಿಲಿ ನಾವು ಹೋಗಿದ್ದು, ನಮ್ಮ ಕುಟುಂಬದವರು. ನೋಡಿ ಜನ ಸಂದಣಿ ಎಷ್ಟು ಸೇರಿದೆ.
ಈ ಕಡೆ ಬರ ನೀನು ವೈಭವ್.
ಅಲ್ಲಿ ಹೋದ್ರೆ ಬರೀ ಮಾದಪ್ಪನ ಕೂಗು, ಉಘೇ ಮಾದಪ್ಪ, ಉಘೇ ಉಘೇ ಅಂತ. ಹಂಗೆ ಹೇಳಿದ್ರೆ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ? ಸೊ ಬೆಳಿಗ್ಗೆ ಹೊತ್ತು ಈ ಬೆಳ್ಳಿ ರಥ ಎಳಿಬೇಕಾದ್ರೆ ಆನೆ ಬರುತ್ತೆ ಮುಂದೆ. ಗಜೇಂದ್ರ ದೇವರಲ್ವಾ, ಗಣಪತಿ ಅಲ್ವಾ? ಸೊ ಗಣಪತಿಯ ನೇತೃತ್ವದಲ್ಲಿ ಈ ಬೆಳ್ಳಿ ರಥ ಸೇವೆನ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೋಡೋಕೆ ಒಂದು ವೈಭವ ಅಲ್ವಾ, ನಿಮ್ಮ ಕಣ್ಣಿಗೆ ಆನಂದ. ಕೆಲವೊಬ್ರು ಹೇಳ್ತಾರೆ ದೇವ್ರ ಮೇಲೆ ನಂಬಿಕೆ ಇಲ್ಲ ಹಂಗೆ ಹೀಗೆ ಅಂತ, ಬಟ್ ಒಂದ್ಸಲ ದೇವ್ರನ್ನ ನಂಬಿದರೆ ಅವ್ರು ಯಾವತ್ತೂ ಕೈ ಬಿಡಲ್ಲ ಅನ್ನೋದು ಪಕ್ಕ. ಸೊ ನಿಮಗೆ ದೇವ್ರ ಮೇಲೆ ನಂಬಿಕೆ ಇದೆಯಾ? ನೀವು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಾಯಿ. ಯಾಕಂದರೆ ಪ್ರತಿಯೊಬ್ಬರಿಗೆ ಪ್ರತಿಯೊಂದು ಒಂದೊಂದು ಒಪಿನಿಯನ್ ಇರುತ್ತೆ ಅಲ್ವಾ, ನಾವು ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ.
ಹಾಂ ಸರ್.
ನೋಡಿ ಎಲ್ಲಿ ರಥ ಹೇಗಿದೆ ನೋಡಿ, ಮಾದಪ್ಪ ಎಷ್ಟು ಚೆನ್ನಾಗಿ ಕುಂತಿದ್ದಾನೆ. ನೋಡಿ ಇದು ನಮ್ಮ ಫ್ಯಾಮಿಲಿ.
ಹಾಂ, ನಿಂತ್ಕೊಳ್ಳಿ ನಿಂತ್ಕೊಳ್ರಿ. ಹಾಂ.
ಇನ್ನು ಒಬ್ಬ ಮಿಸ್ ಆ ಕಡೆ. ನೋಡಿ ಇಲ್ಲಿ ತಳ್ತಾ ಇದೆ ನೋಡಿ, ನನ್ನ ಬಾಮೈದ, ನಮ್ಮ ಅಕ್ಕನ ಮಗ, ಇನ್ನೊಬ್ಬ ಒಂದು ಫ್ರೆಂಡ್.
ಹಾಂ.
ಎಷ್ಟೊಂದು ಜನಕ್ಕೆ ಆಸೆ ಇರುತ್ತೆ, ತುಂಬ ದೂರದಿಂದ ಬಂದಿರ್ತಾರೆ, ಮಾದಪ್ಪನ ನೋಡಬೇಕು, ಮಾದಪ್ಪನ ಸೇವೆ ಮಾಡಬೇಕು, ಮಾದಪ್ಪನ ದರ್ಶನ ಮಾಡಬೇಕು ಅಂತ ಅಲ್ವಾ. ಅಷ್ಟು ದೂರದಿಂದ ನಡ್ಕೊಂಡು ಪಾದಯಾತ್ರೆ ಮಾಡ್ಕೊಂಡು ಬಂದಿರೋರು ತುಂಬ ಇದ್ದಾರೆ. ಈ ಶಿವರಾತ್ರಿಗೆ ಈ ಪಾದಯಾತ್ರೆ ಮಾಡ್ತಾರಲ್ವಾ, ಸೊ ಅಷ್ಟು ಪಾದಯಾತ್ರೆ ಮಾಡ್ಕೊಂಡು ಅಷ್ಟು ದೂರದಿಂದ ಬಂದ್ರೂ ಸುಸ್ತಾಗಿದ್ರು ಈ ದೇವ್ರ ದರ್ಶನ ಮಾಡಿದ್ರೆ ಮನಸ್ಸಲ್ಲಿರೋ ಇದು ಹೋಗ್ಬಿಡುತ್ತೆ. ಅಂದರೆ ಕಷ್ಟಗಳೇ ಆಗಿರಲಿ ಏನಾಗಿರಲಿ ಮನಸ್ಸು ತುಂಬ ಹಗುರ ಆಗಿಬಿಡುತ್ತೆ ಮಾದಪ್ಪನ ನೋಡಿದ್ರೆ. ನೋಡಿ, ನಾವು ಬಸ್ಸಲ್ಲಿ ಬರಬೇಕಾದ್ರೆ ಅದು ಕಾಣಿಸುತ್ತೆ, ಸ್ಟ್ಯಾಚ್ಯೂ ಇದೆಯಲ್ವಾ, ಮಾದಪ್ಪನ ಪ್ರತಿಮೆ ಹುಲಿ ಮೇಲೆ ಕುಂತಿರೋದು ಅದು ಕಾಣುತ್ತೆ. ತುಂಬ ಜನ ಹೋಗಿ ಬಂದಿದ್ದೀರ ಅನಿಸುತ್ತೆ, ಬಟ್ ನಾನು ಈ ಸೇವೆ ಮಾಡಿಸಿದ್ದು, ಈ ಬೆಳ್ಳಿ ರಥ ಸೇವೆ ಮಾಡಿಸಿದ್ದು. ಸೊ ಅದಕ್ಕೆ ಆ ವಿಡಿಯೋ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಹೇಗಿರುತ್ತೆ ಅಂತ. ನೋಡಿ ನೋಡಿ, ಇದು ಮೇಲಿಂದ ವ್ಯೂ, ಬಸವಣ್ಣ ಇದೆಯಲ್ಲ, ಬಸವಣ್ಣದಿಂದ ಇದು ಒಳ್ಳೆ ವ್ಯೂ, ದೇವಸ್ಥಾನ ಹೇಗಿದೆ ಅಂತ ಒಳಗಡೆ ಒಳಾಂಗಣ ದೃಶ್ಯ. ಉಭೇ ಮಾದಪ್ಪ.